ಒಂದು ಒಳ್ಳೆಯ ಆ, ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲ ಭಾಗವಹಿಸಿದ್ದೇವೆ. ಇವತ್ತು ಕುವೆಂಪು ಹೇಳಿದಾಗೆ, ಆ ಕುವೆಂಪುರವರ ಜಾಗ ಜಲಗಾರ ನಾಟಕದಲ್ಲಿ ಒಂದು ಮಾತು ಹೇಳ್ತಾರೆ. ಶಿವ ಬಂದು ಆ ಊರನ್ನ ಸ್ವಚ್ಛ ಮಾಡುವಂತ ಒಬ್ಬ ಪೌರ ಕಾರ್ಮಿಕನ ಮುಂದೆ ನಿಂತು ಒಂದು ಮಾತು ಹೇಳ್ತಾನೆ, ನಾನು ಜಗದ ಜಲಗಾರ, ನೀನ್ ಈ ಊರ ಜಲಗಾರ ಅಂತ. ಅಂದ್ರೆ ನಾನು ಇಡೀ ಪ್ರಪಂಚವನ್ನ ಸ್ವಚ್ಛ ಮಾಡಿದ್ರೆ ನೀನು ಈ ಊರನ್ನ ಸ್ವಚ್ಛ ಮಾಡ್ತೀಯ ಅಂತಂದ್ರೆ ನಾನು ನೀನು ಬೇರೆ ಅಲ್ಲ, ನಾನು ಶಿವ ಇಡೀ ಪ್ರಪಂಚ ಸ್ವಚ್ಛ ಮಾಡ್ತೀನಿ, ನೀವು ನನ್ನ ನೀನು ನನ್ನಂತೆ ನೀನು ಒಬ್ಬ ಶಿವನೇ, ನೀನು ಈ ಊರನ್ನ ಸ್ವಚ್ಛ ಮಾಡ್ತೀಯ ಅಂತಕ್ಕಂಥ ಒಂದು ದೊಡ್ಡ ಮಾತನ್ನ ಅವ್ರು ಹೇಳ್ತಾರೆ. ಅಂದ್ರೆ ಯಾವುದೇ ಕೆಲಸ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಎಲ್ಲರೂ ಮಾಡ್ತಿರೋದು ಈ ಸ ದೇಶ ಸೇವೆನೆ. ಇಲ್ಲಿರುವಂತ ಇವತ್ತು ಪೌರ ಕಾರ್ಮಿಕರೇನಿದ್ದಾರೆ ಅವರು ಕಡ್ಡಿಜೋಣಿ ಪಂಚಾಯಿತಿ ವ್ಯಾಪ್ತಿಯ ಸಂಪೂರ್ಣವಾಗಿ ಗ್ರಾಮವನ್ನ ನೈರ್ಮಲ್ಯ ಅನ್ನ ಕಾಪಾಡೋದ್ರ ಮೂಲಕ, ಗ್ರಾಮದ ನೈರ್ಮಲ್ಯವನ್ನ ಕಾಪಾಡೋದ್ರ ಮೂಲಕ, ಅದರಲ್ಲೂ ಅವರ ಆರೋಗ್ಯವನ್ನ ಪಣಕ್ಕಿಟ್ಟು ಮಾಡ್ತಾರೋ ಎಲ್ಲ ತರದ ಕೊಳಕುಗಳನ್ನ ಅವರು ಸ್ವಚ್ಛ ಮಾಡೋದ್ರ ಮೂಲಕ ಇಡೀ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಜನರ ಆರೋಗ್ಯವನ್ನ ಕಾಪಾಡುವಂತ ಒಂದು ಮಹತ್ತರವಾದ ಕೆಲಸವನ್ನ ಇವ್ರುಗಳು ಮಾಡ್ತಿದ್ದಾರೆ. ಇವ್ರು ಮಾಡ್ತಿರೋ ಕೆಲಸ ಬಹಳ ಅತ್ಯಂತ ಶ್ರೇಷ್ಠವಾದ್ದು. ಅದಕ್ಕೆ ಕುವೆಂಪು ಆ ಪಾತ್ರದ ಶಿವನ ಪಾತ್ರದ ಮೂಲಕ ಹೇಳಿ, ನಾನು ಜಗದ ಜಲಗಾರ, ನೀನು ಈ ಊರ ಜಲಗಾರ ಅಂತ. ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಕೆಳಗಡೆ ಇಡೀ ಭಾರತವನ್ನ ಸ್ವಚ್ಛ ಭಾರತ ಮಾಡಬೇಕು, ನೈರ್ಮಲ್ಯ ಇರುವಂತ ಸಂಪೂರ್ಣ ಸ್ವಚ್ಛವಾಗಿರುವಂತ ಒಂದು ಇದನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿ ಏನು ಸ್ವಚ್ಛ ಭಾರತ್ ಮಿಷನ್ ನಮ್ಮ ದೇಶದಲ್ಲಿ ಜಾರಿಗೆ ಬಂತು. ಆ ಯೋಜನೆ ಅಡಿ ಒಳಗಡೆ ಪ್ರತಿ ಗ್ರಾಮ ಪಂಚಾಯತಿ ಒಳಗಡೆ ಈ ರೀತಿಯಾದಂಥ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ಮಾಡಿ ಊರಿನಲ್ಲಿ ಎಲ್ಲ ರೀತಿಯ ಹಸಿ ಮತ್ತು ಒಣಕಸವನ್ನ ಸಂಗ್ರಹ ಮಾಡೋದ್ರ ಮೂಲಕ ಅದನ್ನ ಸೆಗ್ರಿಗೇಟ್ ಮಾಡಿ ಮಾರಾಟ ಮಾಡಿ ಊರನ್ನೂ ಸ್ವಚ್ಛವಾಗಿಡಬೇಕು. ಅದು ಅದನ್ನ ಒಂದು ವ್ಯವಹಾರವಾಗು ಪಂಚಾಯತಿ ಒಂದು ವ್ಯವಹಾರವಾಗೂ ಅದನ್ನ ಮಾಡಲಾಗಿ ಮಾಡಬೇಕು ಅಂತ ಮಾಡಿದ್ದು ಈ ಸ್ವಚ್ಛ ಭಾರತ್ ಮಿಷನ್ನಿನ ಪಂಚಾಯಿತಿಯ ಹಂತದ ಘನತ್ಯಾಜ್ಯವಾರಿ ಘಟಕಗಳು. ಆದ್ರೆ ಅದನ್ನ ನಿರ್ವಹಣೆ ಮಾಡೋದು ಒಂದು ಪಂಚಾಯಿತಿ ವ್ಯಾಪ್ತಿಗೆ ಬಹಳ ಕಷ್ಟ ಸಾಧ್ಯವಾದಂತು. ಇಡೇ ಪಂಚ ಇದೇ ಪಂಚಾಯತಿ ನಾನು ಬಂದು ಅಧ್ಯಕ್ಷರು, ನಮ್ಮ ಮಾಜಿ ಅಧ್ಯಕ್ಷರು ಪ್ರವೀಣ್ ಅವ್ರ ಹತ್ರ ಮಾತಾಡ್ತಿದ್ದೆ ನಾನು. ಎಷ್ಟು ನಿಮಗೆ ಕಸ ಸಂಗ್ರಹ ಆಗ್ತದೆ, ವಾರ್ಷಿಕ ಎಷ್ಟು ಆದಾಯ ಕಸ ಸಂಗ್ರಹದಿಂದ ಬರ್ತದೆ ಅಂತ. ಅವರು ಸುಮಾರು ವರ್ಷಕ್ಕೊಂದು ಎಪ್ಪತ್ತೈದು ಸಾವಿರ ರೂಪಾಯಿ ಅಷ್ಟು ನಮಗೆ ಕಸ ಸಂಗ್ರಹ ಮಾಡಿ ಅದನ್ನು ಮಾರಾಟ ಮಾಡೋ ಪ್ಲಾಸ್ಟಿಕ್ಕು, ಹಳೆ ಪ್ಲಾಸ್ಟಿಕ್, ಈ ಬಾಟಲ್ಗಳು ಇವನ್ನೆಲ್ಲ ಮಾರೋದ್ರಿಂದ ನಮಗೆ ಬರ್ತದೆ. ಖರ್ಚು ಎಷ್ಟು ಬರ್ತದೆ ಅಂದ್ರೆ ಸುಮಾರು ಒಂದು ಮೂರುವರೆಯಿಂದ ನಾಲ್ಕು ಲಕ್ಷ ರೂಪಾಯಿ ಬರುತ್ತೆ. ಇವರ ಆರು ಜನ ನೋಡಿ, ಎರಡು ಎರಡು ನಾಲ್ಕು ಐದು ಜನ ಇದಕ್ಕೆ ಸಂಬಂಧಪಟ್ಟಂತ ಡ್ರೈವರು ಸೇರಿ ನೌಕರರಿದ್ದಾರೆ. ಪ್ಲಸ್ ಅದಕ್ಕೆ ಡೀಸೆಲ್ಲು, ಗಾಡಿಯ ಮೇಂಟೆನೆನ್ಸು ಇವೆಲ್ಲ ಸೇರಂತೂ ಸುಮಾರು ಒಂದು ಅವ್ರಿಗೆ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತಿದೆ. ಆದ್ರೆ ಸಂಗ್ರಹ ಆಗ್ತಿರೋದು ಕೇವಲ ಎಪ್ಪತ್ತೈದು ಸಾವಿರ ರೂಪಾಯಿ. ಇದನ್ನ ಸರ್ಕಾರ ಒಂದು ತಪ್ಪು ಹೆಜ್ಜೆಯನ್ನ ನಿರ್ಧಾರ ಮಾಡ್ತು ಅಂತ ನಾನು ವೈಯಕ್ತಿಕ ಹೇಳ್ತೀನಿ. ನಾವು ಒಕ್ಕೂಟ ಇದನ್ನು ತುಂಬಾ ಸತಿ ಸರ್ಕಾರಕ್ಕೆ ಮನವರಿಕೆ ಮಾಡುವ ಪ್ರಯತ್ನವನ್ನು ನಾವು ಪ್ರಾರಂಭದಿಂದ ಮಾಡ್ತಿದ್ವಿ. ಸಿಂಗಲ್ ಯೂನಿಟ್ ಮಾಡಿದ್ರೆ, ಒಂದು ಪಂಚಾಯತಿಗೆ ಸೀಮಿತವಾಗಿ ಒಂದು ಘಟಕ ಘಟಕ ಮಾಡೋದಾದ್ರೆ ಆರ್ಥಿಕ ವ್ಯವಹಾರದ ದೃಷ್ಟಿಯಿಂದ ಅದು ವಯಬಲ್ ಅಲ್ಲ, ಸಾಧ್ಯ ಇಲ್ಲ. ಅದು ಆರ್ಥಿಕವಾಗಿ ಆದಾಯಕ್ಕೆ ಬರೋದಕ್ಕೆ ಅಥವಾ ಅಲ್ಲಿ ಅಲ್ಲಿಗೆ ಖರ್ಚು ವೆಚ್ಚಗಳನ್ನ ಮೇಂಟೈನ್ ಮಾಡೋಕ್ಕೂ ಸಾಧ್ಯ ಆಗೋದಿಲ್ಲ. ನೀವೇನು ನಮ್ಮಲ್ಲಿ ಹುಲಿಗಿ ಗ್ರಾಮ ಪಂಚಾಯತಿ ಒಳಗೆ ಮಾಡಿದ್ದಾರೆ. ಅಲ್ಲಿ ಹುಲಿಗಿ ಒಳಗಡೆ ಜನಾರ್ದನ್ ಅಂತ, ಜನಾರ್ದನ್ ಹುಲಿಗಿ ಅವರು ಹಿಂದಿನ ಜಿಲ್ಲಾ ಪಂಚಾಯತ್, ಜಿಲ್ಲಾ ಪರಿಷತ್ ಪಂಚಾಯತ್ ಅಧ್ಯಕ್ಷರಿದ್ರು, ಅವ್ರು ಈಗ ಇಲ್ಲ. ಅವರೊಂದು ಒಳ್ಳೆ ಪ್ರಯೋಗ, ಒಂಬತ್ತು ಗ್ರಾಮ ಪಂಚಾಯತಿಗಳನ್ನು ಸೇರಿ ಒಂದು ಕ್ಲಸ್ಟರ್ ಮಾಡಿ ಒಂದು ಸಂಘಟನೆ ಮಾಡಿ ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕ ಮಾಡಿದ್ರು. ಅವರೇ ನಿರ್ವಹಣೆ ತುಂಬಾ ಕಷ್ಟ ಅಂತ ಅಂತಿದ್ರು. ಆದ್ರೆ ಇದನ್ನ ನಮ್ಮಲ್ಲಿ ಏನ್ ಮಾಡಿದ್ರು, ಎನ್ ಆರ್ ಎಲ್ ಎಂ ಕೊಟ್ಬಿಡ್ಬೇಕು, ಮಹಿಳಾ ಒಕ್ಕೂಟಗಳಿಗೆ ಕೊಟ್ಟು ಅವರು ನಿರ್ವಹಣೆ ಮಾಡ್ತಾರೆ, ಅವರು ಒಂದು ಆರು ತಿಂಗಳದು ಸಸ್ಟೈನ್ ಆಗೋ ತನಕ ನೀವು ಗ್ರಾಮ ಪಂಚಾಯತಿಯಿಂದ ಸಂಬಳ ಕೊಡಿ, ಆಮೇಲೆ ಅವರೇ ಅದನ್ನು ವ್ಯವಹಾರಿಕವಾಗಿ ಕಸ ಸಂಗ್ರಹಣೆ ಮಾಡೋದು, ಮಾರಾಟ ಮಾಡೋದು, ಬಂದ ಆದಾಯದಲ್ಲಿ ಅವ್ರ ಸಂಬಳಗಳನ್ನು ತೆಗೆದುಕೊಂಡು ಪಂಚಾಯತಿಗೆ ನಮಗೆ ಲೆಕ್ಕ ಕೊಡುವಂಥ ಒಂದು ವ್ಯವಸ್ಥೆ ಮಾಡ್ಬೇಕಂತ ಒಂದು ಪ್ರಯತ್ನ ಆಯಿತು. ಆದರೆ ಬಹುತೇಕ ಪಂಚಾಯತಿಗಳಲ್ಲಿ ಇದು ಕಷ್ಟ ಸಾಧ್ಯ. ಇದು ಇದು ಉದಾಹರಣೆ ಇದೇ ಪಂಚಾಯತಿಲಿ ನಿಂತ್ಕೊಂಡು ಹೇಳಿದ್ರೆ ಎರಡು ಕ ಅಲ್ಲತ್ರ ಮೂರು ಮೂರು ಕಾಲು ಲಕ್ಷ ರೂಪಾಯಿ ಅವ್ರಿಗೆ ಸ್ವಂತ ಆದಾಯದಲ್ಲಿ ಖರ್ಚು ಮಾಡುವಂಥ ಪರಿಸ್ಥಿತಿ ಎಲ್ಲ ಪಂಚಾಯತಿಗಳಲ್ಲೂ ಸಾಧ್ಯ ಇಲ್ಲ. ಸ್ವಂತ ಆದಾಯ ಹೆಚ್ಚಿಗೆ ಇದ್ದು ಎಲ್ಲ ಇದ್ದಾಗ ಮಾತ್ರ ಸಾಧ್ಯ. ಹಾಗಾಗಿ ಇವತ್ತು ಬಹುತೇಕ ಪ ಇಡೀ ರಾಜ್ಯದಲ್ಲಿ ಏನು ಈ ಸ್ವಚ್ಛತೆಗಾರರಿದ್ದಾರೆ ಅವ್ರಿಗೆ ಇವತ್ತು ಸಂಬಳದ ಸಮಸ್ಯೆ ಆಗಿದೆ. ಎನ್ ಆರ್ ಎಲ್ ಎಂ ಅಲ್ಲಿ ಸಂಬಳ ಕೊಡೋಕೆ ಆಗ್ತಾ ಇಲ್ಲ, ಅವರು ಕೈ ಬಿಟ್ಬಿಟ್ಟಿದ್ದಾರೆ, ಎನ್ ಆರ್ ಎಲ್ ಎಂ ಅವ್ರು ನಡೆಸ್ತಾ ಇಲ್ಲ. ಯಾಕೆಂದ್ರೆ ಅದು ವ್ಯಾವಹಾರಿಕವಾಗಿ ಅದು ಲಾಭದಾಯಕ ಅಲ್ಲ, ನಿಂತೋಗಿದೆ. ಎಲ್ಲೋ ಕೆಲವು ಪಂಚಾಯತಿಗಳಲ್ಲಿ ಅವರಿಗೆ ಎಷ್ಟು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ, ಆರು ಸಾವಿರ ಆ ಪಂಚಾಯತಿಯ ಆದಾಯಕ್ಕೆ ತಕ್ಕನಾಗಿ ಕಡಿಮೆ ಸಂಬಳವನ್ನು ಕೊಡೋದ್ರ ಮೂಲಕ ಬಹಳ ದೊಡ್ಡ ಕೆಲಸವನ್ನು ಅವರಿಂದ ಮಾಡಿಸ್ಕೊಳ್ಳಾಗ್ತಿದೆ. ಪಂಚಾಯತಿಗಳಿಗೂ ಅನಿವಾರ್ಯತೆ, ಹೆಚ್ಚು ಕೊಡೋದಕ್ಕೆ ಅವರಿಗೆ ಸಾಮರ್ಥ್ಯ ಇಲ್ಲ, ಈ ಸ್ವಚ್ಛತೆ ನಿಲ್ಸೋಂಗೂ ಇಲ್ಲ. ಹಾಗಾಗಿ ಅವರು ಒಂದು ರೀತಿ ಸೇವೆ ಅಂತ ಇವ್ರಿಗೆ ಸಿಗ್ತಿರೋಂಥ ಮಿನಿಮಮ್ ಅವರಿಗೆ ದಿನಕ್ಕೆ ನಿಮ್ಮೊಂದು ನೂರು ನೂರೈವತ್ತು ರೂಪಾಯಿ ಸಿಗ್ತಾ ಇಲ್ಲ ಇವತ್ತು. ಆದರೂ ಇಡೀ ದಿನ ಕೆಲಸ ಮಾಡೋದ್ರ ಮೇಲೆ ಇಡೀ ಗ್ರಾಮವನ್ನು ಸ್ವಚ್ಛವಾಗಿಡೋದ್ರ ಮೂಲಕ ಒಂದು ದೇಶ ಸೇವೆ ಅನ್ನೋ ಥರ, ಜನರ ಸೇವೆ ಅನ್ನೋ ಥರ ಅವರು ಒಂದು ಪೂಜನೀಯವಾದ ಕೆಲಸವನ್ನ ಎಲ್ಲ ನಮ್ಮ ರಾಜ್ಯದ ಸ್ವಚ್ಛತಾಗಾರರು ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತಿದ್ದಾರೆ. ಹಾಗಾಗಿ ಅವ್ರಿಗೆ ಇವತ್ತು ಒಂದು ಗೌರವಿಸ್ಬೇಕು. ಒಕ್ಕೂಟದ ಪರವಾಗಿ ಇವತ್ತು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಒಂದು ಒಳ್ಳೆ ಕೆಲಸ ಮಾಡ್ತಾರೆ, ನೀವು ಬಹಳ ಅತ್ಯಂತ ಶ್ರೇಷ್ಠವಾದ ಕೆಲಸ ಮಾಡ್ತಿದ್ದೀರಿ ಅಂತ ಹೇಳಿ ಇವತ್ತು ಪೌರ ಕಾರ್ಮಿಕ ದಿನ ದಿನದಂದು ಅವರಿಗೆ ಗೌರವಿಸುವಂಥದ್ದು ಮತ್ತು ಅವರ ಪರವಾಗಿ ಒಕ್ಕೂಟ ಏನು ನಮ್ಮ ಜೊತೆ ಸ್ವಚ್ಛತಾಗಾರರು ಕೆಲಸ ಮಾಡ್ತಿದ್ದಾರೆ, ನಮ್ಮ ಪಂಚಾಯಿತಿಯ ಗೌರವವನ್ನು ಕಾಪಾಡ್ತಿದ್ದಾರೆ, ಕಂ ಪಂಚಾಯಿತಿಯ ಒಂದು ಜವಾಬ್ದಾರಿಯನ್ನ ಯಶಸ್ವಿಯಾಗಿ ನಡೆಸೋದ್ರ ಮೂಲಕ ಪಂಚಾಯಿತಿಗಳಿಗೆ ಒಂದು ಉತ್ತಮವಾದ ಹೆಸರನ್ನು ತರ್ತಿದ್ದಾರೆ. ಅವರಿಗೆ ಅವ್ರ ಪರವಾಗಿ ಒಂದು ಧ್ವನಿ ಮಾಡಬೇಕು ಅನ್ನೋ ಕಾರಣಕ್ಕೆ ನಾವಿಲ್ಲೆಲ್ಲ ಸೇರಿದ್ದೇವೆ. ನಾವು ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯಿತಿ ಸದಸ್ಯರ ಮಹಾ ಒಕ್ಕೂಟದ ಪರವಾಗಿ ನಮ್ಮ ಜೊತೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತ ಏನು ಘನತ್ಯಾಜ್ಯ ವಿಲೇವಾರಿ ಘಟಕದ ಸ್ವಚ್ಛತಾಕಾರರು ಮತ್ತು ವಾಹನ ಚಾಲಕರಿದ್ದಾರೆ, ಅವರಿಗೆ ನೇರವಾಗಿ ರಾಜ್ಯ ಸರ್ಕಾರ ಏನು ಕಾರ್ಮಿಕ ಕನಿಷ್ಠ ವೇತನ ಇದೆ, ಕಾರ್ಮಿಕ ಇಲಾಖೆಯ ಕನಿಷ್ಠ ವೇತನ ಇದೆ, ಅದನ್ನ ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಬೇಕು. ರಾಜ್ಯ ಸರ್ಕಾರದಿಂದಲೇ ನೇರವಾಗಿ ಕೊಡಬೇಕು. ಇದು ಆರ್ಥಿಕವಾಗಿ ವ್ಯವಹಾರ ಒಂದು ಪ್ರತಿ ಪಂಚಾಯತ್ಗೂ ನೀವು ಇದನ್ನು ಘಟಕ ಮಾಡಿರೋದ್ರಿಂದ ಸಾಧ್ಯ ಇಲ್ಲದಿರೋದ್ರಿಂದ, ಆದಾಯದ ದುಡಿಮೆ ಸಾಧ್ಯ ಇಲ್ಲದಿರೋದ್ರಿಂದ ಈ ಸಂಪೂರ್ಣ ಜವಾಬ್ದಾರಿಯನ್ನ ರಾಜ್ಯ ಸರ್ಕಾರವೇ ವಹಿಸಬೇಕು. ಅವರಿಗೆ ಕನಿಷ್ಠ ವೇತನವನ್ನ ರಾಜ್ಯ ಸರ್ಕಾರವೇ ನೇರವಾಗಿ ಕೊಡಬೇಕು ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ಒತ್ತಾಯ ಮಾಡೋದ್ರ ಮೂಲಕ ಇಲ್ಲಿ ಕಾರ್ಯನಿರ್ವಹಿಸ್ತಿರುವಂತ ಐದೂ ಜನ ಚಾಲಕರಾದಿಯಾಗಿ ಎಲ್ಲ ಮಹನೀಯರಿಗೆ, ಪೌರ ಕಾರ್ಮಿಕರಿಗೆ ರಾಜ್ಯದ ಒಕ್ಕೂಟದ ಪರವಾಗಿ ಅಭಿನಂದನೆಗಳನ್ನು, ಗ್ರಾಮ ಪಂಚಾಯಿತಿ ಪರವಾಗಿ ಅಭಿನಂದನೆಗಳನ್ನು ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಇನ್ನೂ ಹೆಚ್ಚು ಹೆಚ್ಚು ಈ ಥರ ಸೇವೆ ಮಾಡ್ಲಂಗಾಗಲಿ, ಸರ್ಕಾರ ಇವರಿಗೆ ಕೈ ತುಂಬ ಅವ್ರು ಮಾಡುವ ಕೆಲಸಕ್ಕೆ ಗೌರವ ಬರುವ ರೀತಿ ಒಳಗಡೆ ಅವರಿಗೆ ಸಂಬಳವನ್ನು ಕೊಡುವಂಥ ವ್ಯವಸ್ಥೆ ಆಗಲಿ. ಈ ನಿಟ್ಟಿನಲ್ಲಿ ಒಕ್ಕೂಟ ನಿರಂತರವಾಗಿ ಆ ಎಲ್ಲ ರಾಜ್ಯದ ಎಲ್ಲ ಸ್ವಚ್ಛತಾಗಾರರ ಜೊತೆ, ವಾಹನ ಚಾಲಕರ ಜೊತೆ ನಿಲ್ಲುತ್ತೆ ಮತ್ತು ಹೋರಾಟವನ್ನ ಮಾಡುತ್ತೆ. ನ್ಯಾಯ ದೊರಕಿಸ್ಕೊಡುವಲ್ಲಿ ನಾವು ಸಹ ನಿಮ್ಮ ಜೊತೆ ನಿಲ್ತೀವಿ ಅಂತಕ್ಕ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಹೇಳಿ ಹಾರೈಸಿ ನನ್ನ ಎರಡು ಮಾತುಗಳು ಮುಗಿಸ್ತೀನಿ.
ಏನಿವತ್ತು.